ಶನಿವಾರದಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಬ್ಲಾಕ್ ಮಟ್ಟದಲ್ಲೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರುಗಳು, ಹಿರಿಯವರು, ಕಿರಿಯರು ಎಲ್ಲರೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಬೆನ್ನಿಗೆ ನಿಂತು, ನಮ್ಮ ಈ ಸರ್ಕಾರದ ಬೆನ್ನಿಗೆ ನಿಂತು, ಜನಪರ ಮಾಡುವಂಥ ಕೆಲಸಗಳ ಪರ ನಿಂತು ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟ ಇವತ್ತು ಶುರುವಾಗಿದೆ. ನ್ಯಾಯ ಸಿಗೋವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರು ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ನಾವು ಈ ಹೋರಾಟ ಮಾಡ್ಕೊಂಡ್ ಬರ್ತೀವಿ.
ಸರ್, ರಾಷ್ಟ್ರದಾದ್ಯಂತ ಪ್ರತಿಭಟನೆ ಮಾಡಬೇಕು ಅಂತ ಚಿಂತನೆ ನಡೀತಿದೆ ಅಂತ ಹೇಗೆ ಸರ್?
ಹೌದು, ಅದು ನಡೀತಾ ಇದೆ ಪ್ರತಿಯೊಂದು ಜಿಲ್ಲೆಯಲ್ಲೂ. ಹೇಳಿದಾಗೆ ಶನಿವಾರ
ರಾಷ್ಟ್ರದಾದ್ಯಂತ, ರಾಷ್ಟ್ರ ಇಂಡಿಯಾ, ಆಲ್ ಇಂಡಿಯಾದಲ್ಲಿ.
ಅದನ್ನ ನಾವು ಈ ಪ್ರೋಗ್ರಾಮ್ ಮುಗಿದ ನಂತರ ಯಾವ್ಯಾವ ರಾಜ್ಯಗಳಿಗೆ ಈ ಮೋಸ ಆಗಿದೆ, ಜಾರ್ಖಂಡ್ ಇರ್ಬೋದು, ತಮಿಳುನಾಡು ಇರ್ಬೋದು, ಮತ್ತೆ ಪ್ರತಿಯೊಂದು ರಾಜ್ಯದಲ್ಲೂ ಕೇರಳ ಇರ್ಬೋದು, ಯಾವ್ಯಾವ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇಲ್ಲೋ ಅದನ್ನ ದುಡ್ಡಿನ ಮುಖಾಂತರ ಈ ಸರ್ಕಾರವನ್ನು ಬೀಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಬರೀ ನಾಗರಿಕಗಳ ಅನ್ನ, ಪ್ರತಿಯೊಬ್ಬರು ನಾಗರಿಕರಿಗೂ ಇದು ಒಂದು ಧಕ್ಕೆ ತರುವಂತ ಕೆಲಸ. ಇದು ಟ್ಯಾಕ್ಸ್ ಪೇಯರ್ ಮೇಲೆ ಬರುವಂತ ಬರ್ಡನ್ಗಳು. ಇದು ಪ್ರತಿಯೊಂದು ರಾಜ್ಯದಲ್ಲೂ ಆಗಿರುವಂತ ಹಗರಣವನ್ನು ನಿಲ್ಲಿಸಬೇಕು ಅಂತ ಈ ಪ್ರತಿಭಟನೆ ರಾಷ್ಟ್ರಾದ್ಯಂತ ಮಾಡ್ ಮಾಡ್ಬೇಕು ಅಂತ.